ಪಾ ಜೈ ಹಾ ಎಲ್ರಿಗೂ ನಮಸ್ಕಾರ ನನಗೆ ಹಿಂಗೆ ಹಿಂಗೆ ಮೈಕ್ ಕೊಟ್ಬಿಟ್ರೆ ಏನು ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ ಬಟ್ ತುಂಬ ತುಂಬ ಖುಷಿ ಇದೆ ಪಾ ಪ್ರೊಡಕ್ಷನಿನ ಮೊದಲನೆಯ ಸಿನಿಮಾಗೆ ನಾನು ಒಂದು ಭಾಗ ಆಗಿದ್ದೀನಿ ನನ್ನನ್ನು ಭಾಗ ಮಾಡಿದ್ದಕ್ಕೆ ಅಮ್ಮಂಗೆ ನಾನು ಥ್ಯಾಂಕ್ ಯು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಹಿಟ್ಟಾಗಿ ಮೊದಲನೇ ನಿರ್ದೇಶಕರಿಗೆ ಹೇಗೆ ಅವಕಾಶ ಕೊಟ್ಟಿದ್ದೀರೋ ನನ್ನ ಥರದ ಕಲಾವಿದರಿಗೆ ಹೇಗೆ ಅವಕಾಶ ಕೊಟ್ಟಿದ್ದೀರೋ ಮುಂದೇನೂ ಹಾಗಾಗಲಿ ಅನ್ನೋದು ನನ್ನ ಹಾರೈಕೆ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳೇ ಹೇಳ್ತೀನಮ್ಮ ಹಾಗೆ ನಮ್ಮ ನಾನು ಈ ಥರದ ಪಾತ್ರನ ಮಾಡ್ತೀನಿ ಅಥವಾ ಹಿಂಗೆ ಕುಣಿಯೋದು ಸ್ವಲ್ಪ ನನಗೆ ಒಂಚೂರು ಮುಜುಗರ ಆ ಥರದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಶ್ರೀರಾಜ್ ಸರ್ಗೆ ನಾನು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಹಾಗೆ ಅವರ ತಂಡ ಇಡೀ ನಿರ್ದೇಶಕರ ತಂಡ ಹಾಗೆ ಡಿ ಒ ಪಿ ಕಾರ್ತಿಕ್ ಅವರು ಅಭಿನಂದನ್ ಕಶ್ಯಪ್ಪು ವಿಕಾಸ್ ವಸಿಷ್ಠ ಅವರು ಆಮೇಲೆ ನಾವೇನೇ ಮಾಡಿದ್ರು ಅದನ್ನು ನಾವೇನು ಮಾತಾಡಿದ್ರು ಅದು ಡೈಲಾಗ್ ಬರೆಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ರಘು ಸರ್ಗೂ ನಾನು ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಓಕೆನಾ ಹಲೋ ಹಲೋ ರಘು ಸರ್ಗೆ ನಾನು ತುಂಬ ಹೇಳೋ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಇನ್ನು ಆ್ಯಕ್ಟ್ರೆಸ್ಸು ರಾಜೇಶ್ ನಟರಂಗ ಸರ್ ಇದ್ದಾರೆ ನಾನು ತುಂಬ ಇಷ್ಟಪಡುವ ನಟ ರಘು ರಾಮ್ ಕೊಪ್ಪ ತುಂಬ ಜನ ಇದ್ದಾರೆ ಈಗ ಆಲ್ರೆ ಆಗಲೇ ಹೇಳ್ತಾಯಿದ್ರು ಶಮೀರ ಅವರು ಕಾವ್ಯ ಮತ್ತು ಪೃಥ್ವಿ ಅವ್ರ ಕೆಮಿಸ್ಟ್ರಿ ಈ ಪಿಚ್ಚರಲ್ಲಿ ನಂದು ಪೃಥ್ವಿ ಅವ್ರದ್ದು ಕೆಮಿಸ್ಟ್ರಿ ಫಿಸಿಕ್ಸು ಬಯಾಲಜಿ ಎಲ್ಲ ವರ್ಕ್ ಆಗಿದೆ ಸೊ ಪೃಥ್ವಿ ಅವರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಹಾಗೆ ನಮ್ಮಿಬ್ಬರು ನಾವೇನೋ ಮಾಡಿದ್ದೀವಿ ಅಂದರೆ ಅದಕ್ಕೆ ಕಾವ್ಯ ಅವರ ಆಶೀರ್ವಾದ ಭಾಳ ನಮಗೆ ಮುಖ್ಯ ಆಗಿದೆ ಸೊ ಕಾವ್ಯ ಅವರಿಗೂ ನಾನು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಹೆಚ್ಚು ಹೆಚ್ಚು ಈಗ ಎಲ್ರಿಗೂ ಗೊತ್ತಾಗ್ತಾ ಇದೆ ಎಲ್ಲರೂ ಕೇಳ್ತಾ ಇದ್ದಾರೆ ನಾನು ಮೊನ್ನೆ ನನ್ನ ಮಗನ್ನ ಸ್ವಿಮ್ಮಿಂಗಿಗೆ ಕರ್ಕೊಂಡು ಹೋಗಿದ್ದೆ ಅಲ್ಲಿ ಇದ್ರು ನೀವು ಯಶ್ ಅವ್ರ ತಾಯಿಯವ್ರ ಪಿಚ್ಚರಲ್ಲಿ ಆ್ಯಕ್ಟ್ ಮಾಡಿದಿರಲ್ವಾ ಅಂತ ಸೊ ಅದು ಪಬ್ಲಿಸಿಟಿ ಆಗ್ತಾ ಇದೆ ಅನ್ನೋದಕ್ಕೆ ಅದೇ ಒಂದು ಇದು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ತಲುಪೋದಕ್ಕೆ ಮಾಧ್ಯಮದವರ ಅವಶ್ಯಕತೆ ನಮಗೆ ಅತ್ಯಗತ್ಯ ನೀವು ಇಷ್ಟು ಜನ ಬಂದಿದ್ದೀರಾ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಹಾಗೆ ಪ್ರತಿ ಸಿನಿಮಾದ ಕಾರ್ಯಕ್ರಮದಲ್ಲಿ ಅವರಾಗಲಿ ಅಥವಾ ಅನುಶ್ರೀ ಮೇಡಮ್ ಆಗಲಿ ಅದು ತಮ್ಮದೇ ಸಿನಿಮಾ ಅಂದ್ಕೊಂಡು ಅವರು ಅದನ್ನು ಇದನ್ನು ಪಬ್ಲಿಸಿಟಿ ಮಾಡೋದಕ್ಕೆ ಅಷ್ಟೇ ಕೆಲಸನ ಆನೆಸ್ಟಾಗಿ ಮಾಡ್ತಾರೆ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರಿ ಸ್ವಲ್ಪ ಕಷ್ಟ ಇತ್ತು ಸರ್ ಆದರೆ ಅದೇ ಹೇಳ್ದೆಲ್ಲ ನಾನು ಸ್ವಲ್ಪ ಅಂದರೆ ಈ ಥರದ ಪಾತ್ರ ಮಾಡೋದಕ್ಕೆ ಎಲ್ಲರೂ ಆಸೆ ಪಡ್ತಾಯಿರ್ತಾರೆ ಈಗ ನಮ್ಮ ನಿರ್ಮಾಪಕರು ಈ ಥರದ್ದೊಂದು ಕತೆ ಹೇಳಿದಾಗ ಈ ಥರದ ಪಾತ್ರ ಹೇಳಿದಾಗ ನನಗಿಂತ ಬೆಟರ್ ಆ್ಯಕ್ಟರ್ಸ್ ತುಂಬ ಜನ ಇದ್ದಾರೆ ಅವ್ರಿಗೆ ಹೋಗ್ಬೋದಿತ್ತು ಬಟ್ ರಾಜು ಅವರ ಕನ್ವಿಕ್ಷನ್ನು ಅವರ ಕನ್ವಿಕ್ಷನ್ನು ಅವಕಾಶ ಕೊಟ್ಟಿದ್ದಕ್ಕಾಗಿದೆ ಟ್ರೈ ಮಾಡಿದ್ದೀನಿ ನೋಡಬೇಕು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಗೋಪಾಲ್ ಸರ್ ಅಭಿನಯದಲ್ಲಿ ಖಂಡಿತ ಯಾರು ಕ್ವಶನ್ ಮಾಡೋ ಹಾಗಿಲ್ಲ ಯಾಕಂದ್ರೆ ಅಷ್ಟು ಚೆನ್ನಾಗಿ ಅಭಿನಯಿಸ್ತೀರಾ ಇನ್ಮೇಲೆ ನಿಮ್ಗೆ ಅನ್ಸುತ್ತ ಅಭಿನಯದಲ್ಲಿ ಡಾನ್ಸಿಂಗ್ ಒಂದು ಆಪರ್ಚುನಿಟಿ ಸಿಗ್ಬೋದು ಅಂತ ಇಟ್ ವಾಸ್ ಸೋ ಸ್ಮೂತ್ ಸಕ್ಕತ್ತಾಗಿತ್ತು ನೋಡಿ ಅದೇ ಆಕ್ಚುಲಿ ನಾವು ಮಾನಿಟ್ರಲ್ಲಿ ಮಾಡಿದ್ದು ಅದು ಆಮೇಲೆ ರಾಜು ಅವ್ರು ಬಂದು ಏ ಚೆನ್ನಾಗಿದೆ ಚೆನ್ನಾಗಿದೆ ಈಗ ಮಾಡಿ ಮಾಡಿ ಅಂದರು ನಾನು ಏನು ಮಾಡಬೇಕು ಅಂತ ಗೊತ್ತಾಗದೆ ಮಾಡಿದ್ದು ಅಂದ್ರೆ ಮಾನಿಟರ್ ಮಾಡೋವಾಗ ಮಾಡಿದ್ದ ಅದು ಆಮೇಲೆ ಅವ್ರು ಗಮನಿಸಿ ಚೆನ್ನಾಗಿದೆ ಸರ್ ಇದು ಮಾಡಿ ಅಂದ್ರು ಚೆನ್ನಾಗಿರುತ್ತಾ ಅಂದೆ ಇಲ್ಲ ಇಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಮಾಡಿ ಅಂದ್ರು